Hi all, welcome back to my channel Rakshitha Vlogs. ಇವತ್ತಿನ ವ್ಲಾಗ್ ಥರ್ಸ್ಡೇ ವ್ಲಾಗ್ ಆಗಿರುತ್ತೆ ಇದು. ಥರ್ಸ್ಡೇ ಇವಾಗ ಟೈಮಲ್ಲಿ 1:10 ಆಗಿದೆ. ದಿಹಾನ್ ಸ್ಕೂಲಿಂದ ಬಂದಿದ ತಕ್ಷಣ ಇವಾಗ ನಾವು ಅಕ್ಕ ಮನೆಗೆ ಹೋಗ್ತಾ ಇದ್ದೀವಿ. ಆಶಕ ಮನೆಯಲ್ಲಿ ನಾಳೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ಅದಕ್ಕೆ ಇವತ್ತೇ ಹೋಗೋಣ ಅಂತ ಸ್ಕೂಲ್ ಮುಗಿಸ್ಕೊಂಡು ಇವತ್ತು ರೆಡಿ ಎಲ್ಲ ಆಯಿತು. ಅವ್ನು ಬಂದಿದ ತಕ್ಷಣ ಊಟ ಮಾಡಿಸ್ಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಕ್ಯಾಬೆಲ್ಲ ಬುಕ್ ಮಾಡಿಕೊಂಡು ಬಿಡೋಣ ಅಂತ. 2 ಡೇಸಿಗೆ ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ನಾಳೆ ಮುಗಿಸ್ಕೊಂಡು ಹಂಗೆ ಬರೋಣ ಅಂತ ಪ್ಲ್ಯಾನ್. ಸೊ ಎಲ್ಲಾರ್ದು ಊಟ ಆಯಿತು, ನಂದು ಊಟ ಎಲ್ಲ ಮುಗಿಸ್ಕೊಂಡೆ. ಇವಾಗ ಮನೆ ಬಿಡಬೇಕು. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಫುಲ್ಲು ಟ್ರಾಫಿಕಲ್ಲಿ ನಾನು ಅವಾಗಲೇ ಬಿಟ್ಟೆ. 2 ಅವರ್ಸ್ ಆಯಿತು. 2 ಅವರ್ಸ್ ಇಲ್ಲ ಇಲ್ಲ, 1.5 ಅವರ್ ರೀಚ್ ಆಗಬೇಕಾಗಿತ್ತು. ಇವಾಗ 1 hour 45 minutes ಏನೋ ಆಯಿತು. ಫುಲ್ಲು ಅಲ್ಲಿ ಟ್ರಾಫಿಕ್ ಆಗಿಬಿಟ್ಟಿತ್ತು. ಸೊ ಮೊನ್ನೇನು ಆಲ್ಮೋಸ್ಟ್ 2 ಅವರ್ಸ್ ಅಂದ್ಕೊಳ್ಳಿ. ಸರಿ, ಫುಲ್ಲು ಸ್ವೆಟೆಲ್ಲ ಆಗಿಬಿಟ್ಟಿದೆ. ನಕ್ಷತ್ರ ಮಲ್ಕೊಂಡಿದ್ದಾನೆ, ನಿಹಾನು ಮಲ್ಕೊಂಡಿದ್ದಾನೆ. ಇನ್ನೇನು ರೀಚ್ ಆಗುತ್ತೆ. Hello Titu, hi.
ತೊಡಿತಾ ಇದ್ರು ನೀವು ಬಂದಿದ್ದು.
Hello, hi hi hi. ಏನು ಹರೀಶನ ಇಲ್ಲೇ ಪುಳಿಯೋಗರೆ ಗಮ್ ಅಂತ ವಾಸನೆ ಬರ್ತೈತೆ. ಹಾಂ ತಾನೇ ಪುಳಿಯೋಗರೆ ಮಾಡಿದ್ಯಾ ತಾನೇ? ಹ್ಞೂ, ಅಲ್ಲಿ ತನಕ ಬರ್ತೈತೆ. ಡೋರ್ ತೆಗೆದ್ರೇನೆ ಸ್ಮೆಲ್ಲು. ಸರಿ,
ಹಾಯ್ ಮೇಡಮ್. ಹಾಯ್.
ಎಲ್ಲೋದ್ರು? ಹಾಂ, ಸಿಂಗಾಪುರ್ ಏನು ತಗೊಬಂದೆ ನನಗೆ? ನೋಡಿದೆ ನೋಡಿದೆ. ಹೆಂಗಿತ್ತು ಸಿಂಗಾಪುರ್? ಹೌದಾ? ಹಾಂ ಸರಿ. ಎಲ್ಲಿ ಸಿಂಗಾಪುರಲ್ಲ? ಹಾಂ, ಆಮೇಲೆ? ಹ್ಞೂ, ಹೌದಾ? ನೀನು ಬರ್ತಡೇಗಾ?
ಇವಾಗ ದೊಡ್ಡಮ್ಮ ಮನೆಗೆಲ್ಲ ಬಂದು ಒಂದು ಸ್ವಲ್ಪ ಹಂಗೆ ಮಾತಾಡ್ಕೊಂಡಿದ್ವಿ. ಇವಾಗ ಆಶಕ್ಕ ಮನೆಯಲ್ಲಿ ಫಂಕ್ಷನ್ ಇರೋದ್ರಿಂದ ಮಮ್ಮಿ ಅವರೆಲ್ಲನೂ ಅಲ್ಲೇ ಹೋಗಿದ್ರು. ಸೊ ಒಂದು ಸತಿ ಎಲ್ಲ ಸುಮ್ಮನೆ ಕೂತ್ಕೊಂಡು ಮಾತಾಡಿಕೊಂಡು ಕೂತಿದ್ವಿ. ಇನ್ನು ಅಲ್ಲಿಗೆ ಹೋಗೋಣ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು. ಸುಧಾಕನೂ ಬರಬೇಕಾಗಿತ್ತು, ಅವರು ಈಚೆ ಹೋಗಿದ್ರಂತೆ. ಸೊ ಅವರು ಬಂದಮೇಲೆ ಹೋಗೋಣ ಅಂತ ನನ್ನ ತಂಗಿನೂ ಬರೋ ಪ್ಲ್ಯಾನ್ ಇತ್ತು. ಅಷ್ಟೊತ್ತಿಗೆ ದಿಹಾನ್ ಅಳಕ್ಕೆ ಸ್ಟಾರ್ಟ್ ಮಾಡ್ದ ಅಂದ್ಬಿಟ್ಟು ಮಮ್ಮಿನೇ ಬಂದರು ಇಲ್ಲಿಗೆ.
ಚಿಕ್ಕೋರ್
ಅಲ್ಲ, ನಮ್ಮ ಮಗ ನೋಡಿದ ಚಿಕ್ಕವರು.
ಎಲ್ಲ ಒಂದೊಂದು ಕಿಟ್ಸ್ ಎತ್ಕೊಂಡು. ತೋರ್ಸು ತೋರ್ಸು ಪುಳಿಯೋಗರೆ. ನೀವ್ ಯಾವಾಗ ಬಂದ್ರೆ ಲಾಸ್ಟ್ ಮಿನಿಟ್ ಶಾಪಿಂಗ್.
ಅಲ್ಲಿ ರಚಿಕೆ.
ಸುಧಾಕನು ಶಾಪಿಂಗಿಂದ ಬಂದರು. ಅವರು ವರಮಹಾಲಕ್ಷ್ಮಿ ಹಬ್ಬದ್ದು ಶಾಪಿಂಗ್ ಮಾಡಬೇಕಾಗಿತ್ತು ಅಂದ್ಬಿಟ್ಟು. ಲಾಸ್ಟ್ ಟೈಮ್ ನಾನು ಆಶಕ್ಕ ಮಾತ್ರ ತೊಗೊಂಡಿದ್ದಿತ್ತಲ್ವ, ಇವಾಗ ಅವ್ರು ತೊಗೊಳಕ್ಕೆ ಹೋಗಿದ್ರು, ಇನ್ನೇನು ಹಬ್ಬ ಹತ್ರ ಬಂತಲ್ಲ ಅಂತ. ಅಷ್ಟೊತ್ತಿಗೆ ನಮ್ಮ ಅತ್ತಿಗೆ ಕಾಫಿ ಮಾಡಿದರು ಎಲ್ಲರಿಗೂ. ಕಾಫಿ ಕುಡ್ಕೊಂಡು ಇವಾಗ ಆಶಕ್ಕ ಮನೆಗೆ ಬಿಡೋಣ, ಮತ್ತು ಸೀರೆ ಯಾವ್ದು ತೊಗೊಂಡ್ರಿ ಏನು ಅಂತಲೂ ತೋರಿಸ್ತೀನಿ ನಾನಿವಾಗ. ವಿಜಯಲಕ್ಷ್ಮಿ MG ರೋಡಲ್ಲಿ ಇದೆಯಲ್ಲ ಶಾಪ್, ಅಲ್ಲಿಗೆ ಹೋಗಿದ್ದಿದ್ದವರು. ಅಲ್ಲೂ ಎಲ್ಲನೂ ವರಮಹಾಲಕ್ಷ್ಮಿಗೆಲ್ಲ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿರುತ್ತೆ. ಸೊ ಅವರು ಈ ಕಲರ್ ತೊಗೊಂಡಿದ್ರು ಅಂತ ತೋರಿಸ್ತಾಯಿದ್ರು. ಇದ್ರ ಜೊತೆಗೆ ಇನ್ನೂ ಎರಡು ಜಾರ್ಜೆಟ್ ಸ್ಯಾರೀಸು ಅದನ್ನು ಅಷ್ಟೇ, ಅದನ್ನೆಲ್ಲನೂ ತೊಗೊಂಡಿದ್ರು, ಅದನ್ನು ತೋರಿಸ್ತಾಯಿದ್ರು. ಸೊ ಹಾಗೆ ನೋಡಿಕೊಂಡು ಎಲ್ಲ ಇನ್ನೇನು ಆಶಕ್ಕ ಮನೆ ಏನು ತುಂಬ ದೂರ ಏನಿಲ್ಲ, ಇಲ್ಲಿಂದ ಒನ್ ಮಿನಿಟ್ ಆಗುತ್ತೆ ಅಷ್ಟೇ, ಆಪೋಸಿಟ್ ರೋಡಲ್ಲಿ ಬರುತ್ತೆ. ಸೊ ಇಲ್ಲಿಂದ ಎಲ್ಲ ಹಾಗೆ ಮಾತಾಡ್ಕೊಂಡು ಹೋಗೋಣ, ನಡ್ಕೊಂಡು ಹೋಗೋದ ಏನು ಇಷ್ಟು ಜನನೂ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆಮೇಲೆ ನಮ್ಮ ಭಾವನೆ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ಮೇಲೆ ಇವಾಗ ಎಲ್ಲರೂ ಹೊರಡ್ತಾ ಇದ್ದೀವಿ.
ಇವಾಗೆಲ್ಲ ಒಂದು ರೌಂಡು ಆಶಕ್ಕ ಮನೆಗೆ ಹೋಗಿ, ಆಶಕ್ಕಾಗ ನಾವೆಲ್ಲರೂ ಹೋಗಿದ ತಕ್ಷಣ
8.
ಅಲ್ಲ, ಇಲ್ಲಿಂದ ಒಂದು ರೋಡ್ ದಾಟಕ್ಕೆ
ಎಲ್ಲ
ಏನು
ಆಗ್ಬೋದು. ಈ ಬ್ಯಾಗ್ ಎಲ್ಲಿತ್ತು? ಈ ಬ್ಯಾಗ್ ದಿನ ಬ್ಯಾಗ್ ಮೊನ್ನೆನೆ ಕಟ್ಕೊಳಿಸ್ಬಿಟ್ಟಿದ್ದೆ. ಇಲ್ಲೇ ಬಿಡ್ಬೋದಾಗಿತ್ತು.
ರಿವರ್ಸ್ ಗೇರ್ ಹಾಕ್ಬೇಕು ನಾನು.
ಇಲ್ಲಿಂದ ಇಲ್ಲೇ ತಕ. ಅಲ್ಲ ಅಕ್ಕ, ಇಲ್ಲೇ ಅಕ್ಕ ಮನೆ ಇರೋದು, ಮನೆ ಇರೋದೇ ಇಲ್ಲಿ.
ಇವತ್ತೇ ಚೇರ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ.
ನಡೀರಿ ಒಳಗಡೆ.
ಹಲೋ.
ನಿಮ್ಮನೆ ಫಂಕ್ಷನ್.
ಹಾಯ್ ಆಶಕ. ಹಲೋ. ಏಯ್ ಮಾಡು. Hi aunty. Hi hi.
ಇವಾಗ ಆಶಕ ಮನೆಗೆ ಬಂದ್ವಿ. ಅಲ್ಲಿಗೆ ಬಂದು ಇವಾಗ ನಾವು ಇನ್ನು ಅಲ್ಲೆಲ್ಲ ಐನೂರೆಲ್ಲನೂ ಬಂದು ಇವತ್ತೇ ಎಲ್ಲ ರೆಡಿ ಮಾಡಿ ತಂದು ಎಲ್ಲ ಇಟ್ಬಿಟ್ಟು ಹೋಗಿದ್ರು. ನಾಳೆ ಬೆಳಿಗ್ಗೆನೇ ಪೂಜೆ ಸ್ಟಾರ್ಟ್ ಮಾಡ್ತಾರೆ, ಹೋಮ ಅದೆಲ್ಲ ಅಂದ್ಬಿಟ್ಟು, ಬೆಳಗ್ಗೆ ರಿಸ್ಕ್ ಆಗುತ್ತೆ ಅಂದ್ಬಿಟ್ಟು ಇವಾಗ ಎಲ್ಲ ಜೋಡಿಸ್ತಾ ಇದ್ರಂತೆ. ಸೊ ಅದಕ್ಕೆ ನಾವು ಬೇಗನೆ ಬಂದ್ವಿ, ಸ್ವಲ್ಪ ಕ್ಲೀನೆಲ್ಲ ಮಾಡ್ಕೊಳ್ಳೋಣ ಅಂತ. ಇವಾಗ ದೀಪಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು, ಸುಧಕ ಬತ್ತಿ ಎಲ್ಲ ಹಾಕಿ ನಮ್ಮ ಅತ್ತಿಗೆ ಮತ್ತು ಇವರಿಬ್ಬರು ಅದನ್ನು ರೆಡಿ ಮಾಡ್ಕೋತಾಯಿದ್ರು. ಇದೆಲ್ಲ ಆದಮೇಲೆ ಅವರು 500 ಅಷ್ಟೇ ಡೆಕೋರೇಷನು ಅದೆಲ್ಲ ಮುಗಿಸ್ಕೊಟ್ಬಿಡ್ತೀವಿ. ಆಮೇಲೆ ಒಂದು ಸತಿ ಎಲ್ಲ ಬಟ್ಟೆಲೆಲ್ಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಮನೆಯೆಲ್ಲ ಒರೆಸಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ಎಲ್ಲರೂ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ವಿ. ಎಲ್ಲರೂ ಒಂದು ಕಡೆ ಅನ್ನೋಕ್ಕಿಂತ ಈ ಮಕ್ಕಳನ್ನ ಹಿಡಿಯೋದೇ ಒಂದು ಟಾಸ್ಕ್. 9 ಜನ ಮಕ್ಕಳು, ಎಲ್ಲ ಚಿಕ್ಕ ಚಿಕ್ಕವರೇ ಆಗಿರೋದ್ರಿಂದ ಅವರು ನೀನು ಎತ್ಕೋ ನಾನು ಎತ್ಕೋ, ತಿರ್ಗಾ ಅವ್ರು ಇಲ್ಲಿಗೆ ಓಡಿ ಬರ್ತಾರೆ. ಅದೇ ಒಂಥರ ಡಬಲ್ ಕೆಲಸ ಆಗಿಬಿಡುತ್ತೆ. ಇವಾಗ ನನ್ನ ತಂಗಿ ಮತ್ತು ಪಾಪು ಅವರೂ ಆವಾಗಲೇ ಬಂದರು. ಆವಾಗಲೇ ನಾನು ಅವ್ರು ಬಂದಿದ್ದು ತೋರಿಸಿರ್ಲಿಲ್ಲ ವ್ಲಾಗಲ್ಲಿ. ಅವರು ಅಷ್ಟೇ ಆವಾಗಲೇ ಬಂದಿದ್ದರು. ಎಲ್ಲ ಒಟ್ಟಿಗೆ ಬಂದ್ವಿ. ಇವಾಗ ಎಲ್ಲರೂ ಪರಕೆಲ್ಲ ಇವಾಗ ದೇವರೆಲ್ಲ ಕುಣಿಸಿದಾರಲ್ಲ, ಪರಕೆಲೆಲ್ಲ ಬೇಡ ಅಂದ್ಬಿಟ್ಟು ಬಟ್ಲೆಲೆಲ್ಲ ತಳ್ಕೊಂಡು ಬರ್ತಾಯಿದ್ದೀವಿ ನಾನು ಸುಧಕ್ಕ. ನಮ್ಮ ಅತ್ತಿಗೆ ಆ ಕಡೆ ಫುಲ್ಲು ಅವರು ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ರು.
ಕ್ಲೀನೆಲ್ಲ ಆದಮೇಲೆ ಎಲ್ಲರಿಗೂ ಸ್ನ್ಯಾಕ್ಸ್ ತರಿಸಿದ್ರು, ಜಿಲೇಬಿ ಮತ್ತು ಮಸಾಲೆ ಪುರಿ. ಸೊ ಎಲ್ಲರೂ ಒಂದೇ ಕಡೆ ಕೂತ್ಕೊಂಡು, ಈ ಕಡೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಲ್ಲ, ಎಲ್ಲ ಕೂತ್ಕೊಂಡು ಹಾಗೆ ಮಾತಾಡಿಕೊಂಡು ತಿನ್ಕೊಂಡು ಕೂತಿದ್ವಿ. ಏನೇನು ನಾಳೆ ರೆಡಿ ಆಗೋದ್ರ ಬಗ್ಗೆ, ಪ್ರಿಪ್ರೇಷನ್ ಬಗ್ಗೆ ಹಾಗೆ ಮಾತಾಡಿಕೊಂಡು ಕೂತಿದ್ವಿ. ನಾವು ಕಸಿನ್ಸ್ ಎಲ್ಲ ಸೇರ್ಕೊಂಡಿದ್ದೀವಿ ಅಂತಂದರೆ ಬರೀ ಮಾತಾಡೋದು, ಅದು ಇದು ಜೋಕ್ ಪಾಸ್ ಮಾಡೋದು ಅದೇ ಇರುತ್ತೆ. ಎಸ್ಪೆಷಲಿ ನನ್ನ ತಂಗಿ ಮತ್ತು ನಮ್ಮ ಅತ್ತಿಗೆ ಇಬ್ಬರು ಜೋರಾಗಿ ನಗೋದ್ರಿಂದ ಏನೇ ಒಂದು ಕಾಮಿಡಿ ಮಾಡಿದ್ರೂ ಒಂಥರ ಜಾಸ್ತಿ ನಗ್ತಾನೆ ಇರ್ತೀವಿ. ಇವಾಗ ಬ್ಲೌಸ್ ಪೀಸ್ ಎಲ್ಲ ನಾಳೆ ಕುಂಕುಮ ಕಡೋದಕ್ಕೆ ಅದೆಲ್ಲನೂ ತಾಂಬೂಲ ಎಲ್ಲ ರೆಡಿ ಮಾಡಬೇಕಾಗಿತ್ತು. ಸೊ ಎಲ್ಲ ಬ್ಯಾಗ್ಗೆ ಹಾಕ್ಬಿಟ್ಟು ಒಂದು ಕವರ್ಗೆಲ್ಲ ಹಾಕಿಟ್ಬಿಟ್ಟು ಕೊಟ್ಬಿಟ್ಟು ಬರೋಣ ಅಂದ್ಬಿಟ್ಟು, ಎಲ್ಲ ಒಂದೇ ಸತಿ ಕುತ್ಕೊಂಡ್ರೆ ಬೇಗ ಆಗೋಗುತ್ತೆ ಅಂತ ಮಮ್ಮಿ ಮತ್ತು ನಮ್ಮ ಅತ್ತಿಗೆ ಅವರೆಲ್ಲನೂ ಏನು ಬಳೆ ಅದೆಲ್ಲ ರೆಡಿ ಮಾಡ್ಕೋತಾಯಿದ್ರು. ನಾನು ಮತ್ತು ಸುಧಕ್ಕ ಅವರೆಲ್ಲ ಕವರ್ಗೆಲ್ಲ ಬ್ಲೌಸ್ ಪೀಸ್ ಎಲ್ಲ ಹಾಕಿ ರೆಡಿ ಮಾಡಿಡ್ತಾಯಿದ್ವಿ. ಒಂದು ಅಲ್ಲೇ ಟೇಬಲ್ ಇತ್ತಲ್ವ, ಎಲ್ಲ ರೆಡಿ ಮಾಡಿ ಆ ಟೇಬಲ್ ಮೇಲೆ ಇಟ್ಬಿಟ್ರೆ ಸೊ ನಾಳೆಗೆ ಬರೀ ಎಲೆ ಅಡಿಕೆ ಅದೆಲ್ಲ ಬಾಳೆಹಣ್ಣು ಅದೆಲ್ಲ ಇಟ್ಬಿಟ್ಟು ಕೊಡ್ಬೋದು ಅಂತ, ಈಸಿ ಆಗುತ್ತಲ್ಲ ಅಂತ ಎಲ್ಲನೂ ಹಾಕ್ತಾಯಿದ್ವಿ. ಒಂದಷ್ಟು ಪ್ರಿಪ್ರೇಷನ್ಸ್ ಇರುತ್ತೆ, ಹೆಂಗೆ ಹಾಕೋದು, ಏನು ಹಾಕೋದು, ಇದು ಸಪ್ರೇಟಾಗಿ ಕೊಡೋದಾ, ಅದು ಸಪ್ರೇಟಾಗಿ ಕೊಡೋದಾ, ಒಟ್ಟಿನಲ್ಲಿ ಈ ಥರ ಎಲ್ಲ ಸೇರಿಕೊಂಡಾಗ ಒಂದು ಫಂಕ್ಷನ್ ಅಂತಂದಮೇಲೆ ಚೆನ್ನಾಗಿ ಅನಿಸುತ್ತೆ. ಒಂದೊಂದು ಒಪಿನಿಯನ್ ಒಬ್ಬೊಬ್ಬರು ಹೇಳ್ತಾ ಇರ್ತಾರೆ. ನನಗಂತೂ ಈ ಥರ ಎಲ್ಲ ಸೇರ್ಕೊಂಡು ಮಾಡೋದು ಆ ಥರ ಅಂತೂ ಸಖತ್ ಇಷ್ಟ ಆಗುತ್ತೆ. ಇವಾಗ ಆಶಕ್ಕ ಅವ್ರು ಇರೋದು ಫ್ಲ್ಯಾಟಲ್ಲಿ ಅವರು. ಸೊ ನಮ್ಮ ಮನೇಲಂತೂ ಅಂದರೆ ಇವಾಗ ಆಶಕ್ಕ ಮನೇಲಿ, ನಮ್ಮ ಮನೇಲಿ ಅಂದರೆ ಆಶಕ್ಕ ಮನೇಲಿ ಫುಲ್ಲು ನಾಯ್ಸ್ ಇತ್ತು, ಮನೆ ತುಂಬ ಗಲಾಟೆ. ಅದೇ ಅನ್ಕೊತಾ ಇದ್ವಿ, ಯಾವಾಗಲೂ ಅವ್ರ ಮನೆ ಸೈಲೆಂಟಾಗಿರುತ್ತಲ್ಲ, ಅಪಾರ್ಟ್ಮೆಂಟಲ್ಲಿ ಇರೋದ್ರಿಂದ ನಾವು ಜಾಸ್ತಿ ಜೋರಾಗಿ ಕಿರ್ಚಾಡೋ ಥರ ಆ ಥರ ಎಲ್ಲ ಏನೂ ಇರಲಿಲ್ಲ. ಇವಾಗ ನಾನು ದೀಪಕ್ಕೆ ಡೆಕೋರೇಷನ್ ಮಾಡೋಣ ಅಂತ ಇದು ಒಂದು ರೀಲ್ಸಲ್ಲಿ ನೋಡಿದ್ವಿ. ಸೊ ನಾನು ಸುಧಕ್ಕ ಎಲ್ಲ ಸೇರಿಕೊಂಡು ಈ ಥರ ಇವಾಗ ಆ ಡಬಲ್ ಟೇಪ್ ಹಾಕ್ಬಿಟ್ಟು ಕಾಮಾಕ್ಷಿ ದೀಪಕ್ಕೆ ಡೆಕೋರೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಯಾವ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ ಏನು ಅಂತೆಲ್ಲನೂ ಒಂದು ಸ್ವಲ್ಪ ಡೆಕೋರೇಷನ್ ಫ್ಲವರ್ಸ್ ಎಲ್ಲ ಅವರು ಇಟ್ಬಿಟ್ಟು ಹೋಗಿದ್ರು. ಇದಕ್ಕೆ ದೀಪಕ್ಕೆ ರೆಡಿ ಮಾಡೋಕ್ಕೆ ಅಂತಲೇ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ವಿ. ಅದಕ್ಕೇ ಆ ಡಬಲ್ ಟೇಪ್ ಎಲ್ಲ ತರಿಸ್ಬಿಟ್ಟು ನೋಡಿ ಯಾವ ಥರ ಮಾಡ್ಬೋದು, ನಿಮ್ಮ ಮನೇಲಿ ಏನಾದರೂ ಕಾಮಾಕ್ಷಿ ದೀಪ ಇದ್ದರೆ, ಅಂದರೆ ಕೆಲವೊಬ್ಬರು ಇವಾಗ ರೀಲ್ಸ್ ಟ್ರೆಂಡಿಂಗ್ ಆಗಿದೆ ನೋಡಿರ್ತೀರ ಅಂದ್ಕೊತೀನಿ, ನೋಡಿಲ್ಲ ಅಂದವರು ಈ ಥರ ಏನಾದರೂ ಡೆಕೋರೇಟ್ ಮಾಡೋಂಗಿದ್ರೆ ಮಾಡ್ಬೋದು. ನಾವು ಇರೋ ಫ್ಲವರ್ಸಲ್ಲೇ ಪೆಟಲ್ಸ್, ರೋಸ್ ಪೆಟಲ್ಸ್ ತೊಗೊಂಡು ಆ ಜಿಪ್ಸಿ ಫ್ಲವರ್ಸ್ನೆಲ್ಲ ಸುತ್ತಬಿಟ್ಟು ಈ ಥರ ಮಾಡ್ಕೊಂಡಿದ್ದಿದ್ದು.
ನನ್ನ ವಾಯ್ಸಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಅನಿಸಿದ್ರೆ ಮತ್ತು ಸ್ಲೋ ಅನಿಸಿದ್ರೆ, ಯಾಕೆ ಅಂತಂದರೆ ನನಗೆ ಕೆಮ್ಮಿತ್ತಲ್ವ, ವಾಯ್ಸೆಲ್ಲ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ. So please don't mind, edit ಮಾಡಲೇಬೇಕಾಗಿರೋದ್ರಿಂದ ಇವಾಗ ಎಲ್ಲ ಎಡಿಟ್ ಮಾಡ್ಕೊತಾ ಇದ್ದೀವಿ. ಇದೊಂದು ಫೈನಲ್ ಆದಮೇಲೆ ಊಟ ಎಲ್ಲ ಮಾಡಿಕೊಂಡು ನೆಕ್ಸ್ಟು ತಿರ್ಗಾ ಅಲ್ಲೇ ದೊಡ್ಡಪ್ಪ ಮನೆಗೇ ಹೋಗೋಣ. ಯಾಕಂದರೆ ಎಲ್ಲರೂ ತಿರ್ಗಾ ಬೆಳಗ್ಗೆ ಇಲ್ಲೇ ಆಗಲ್ಲ ಅಂದ್ಬಿಟ್ಟು ಅಲ್ಲಿ ಹೋಗಿ ಮಲ್ಕೊಂಡು ಇವಾಗ ಸ್ಯಾರಿ ಡ್ರ್ಯಾಪಿಂಗು ಅದೆಲ್ಲ ಇರುತ್ತೆ, ಪಿನ್ ಮಾಡಿ ಇಟ್ಕೊಳ್ಳೋದು, ಅದೆಲ್ಲ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು ಇವಾಗ ಪ್ಲ್ಯಾನ್ ಮಾಡಿಕೊಂಡು ಇದು ಮಾಡ್ತಾಯಿದ್ವಿ. ನೋಡಿ, ಫೈನಲ್ಲಾಗಿ ಯಾವ ಥರ ಬಂತು ಅಂತ ತೋರಿಸ್ತಾ ಇದ್ದೀನಿ. ಒಂಥರ ಚೆನ್ನಾಗಿ ಅನಿಸುತ್ತೆ ಈ ಥರ ಎಲ್ಲ ಮಾಡಿ ದೇವ್ರ ಮುಂದೆ, ದೇವ್ರ ಮನೇಲಿ ಇಟ್ಬಿಟ್ಟು ದೀಪ ಎಲ್ಲ ಹಚ್ಚಿದಾಗ.
ಚಿನ್ನು ಹೋಯ್ತು ಮನೆಗೆ ಅಂತ.
ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರಾ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡಿ ಅಂತ ಹೇಳ್ತಾ, thank you for watching.